ನಮಸ್ಕಾರ ಸ್ನೇಹಿತರೆ. ಜೀವನದಲ್ಲಿ ಜ್ಞಾನವೆಂದರೆ ಕೇವಲ ಮಾಹಿತಿಯಲ್ಲ, ಇದು ತಾತ್ವಿಕ ಜ್ಞಾನ, ಕರ್ಮ ಮತ್ತು ಆತ್ಮದ ಪಾವಿತ್ರ್ಯತೆಯನ್ನು ಅರ್ಥಮಾಡಿಕೊಳ್ಳುವುದು. ಭಗವದ್ಗೀತೆಯ 4ನೇ ಅಧ್ಯಾಯದಲ್ಲಿ ಕೃಷ್ಣನು ಜ್ಞಾನಯೋಗದ ಮಹತ್ವವನ್ನು ವಿವರಿಸುತ್ತಾನೆ. ಇಂದಿನ ಪಾಠ ನಮ್ಮ ಜೀವನವನ್ನು ಬೆಳಗಿಸುವ ತತ್ವಗಳನ್ನೊಳಗೊಂಡಿದೆ. ಅರ್ಜುನನ ಗೊಂದಲದ ನಡುವೆ ಕೃಷ್ಣನು ಒಂದು ಮಹತ್ತರ ನಿಜವನ್ನು ವಿವರಿಸುತ್ತಾನೆ: ಜ್ಞಾನವು ಎಲ್ಲಾ ಕರ್ಮಗಳನ್ನು ಬೆಳಗಿಸುತ್ತದೆ. ಜೀವನದಲ್ಲಿ ಕೆಲಸ ಮತ್ತು ಜ್ಞಾನದ ಹಾರ್ಮೋನಿಯನ್ನು ತಿಳಿಯಲು ಈ ಪಾಠವು ಮುಖ್ಯ. ಅವರು ಹೇಳುತ್ತಾರೆ, ನೀನು ಕೇವಲ ಕಾರ್ಯಕ್ಕೆ ಮಾತ್ರ ನೀತಿಬದ್ಧ, ಫಲಿತಾಂಶಕ್ಕಾಗಿ ಮಡುವು ಅಗತ್ಯವಿಲ್ಲ. ಜ್ಞಾನಯೋಗದಲ್ಲಿ ಕೃಷ್ಣನು ಹೇಳುತ್ತಾರೆ, ಕರ್ಮದಿಂದ ಜ್ಞಾನ ಉಗಮಿಸುತ್ತದೆ, ಆದರೆ ಜ್ಞಾನವು ನಿಮಗೆ ಅಂತಿಮ ಮುಕ್ತಿ ನೀಡುತ್ತದೆ. ನಾವು ನಮ್ಮ ದೈನಂದಿನ ಕಾರ್ಯಗಳಲ್ಲಿ ನಿಷ್ಠೆ ಮತ್ತು ಪವಿತ್ರತೆಯನ್ನು ಹೊಂದಿದಾಗ ಜ್ಞಾನ ನಮ್ಮ ಜೀವಿತವನ್ನು ಬೆಳಗಿಸುತ್ತದೆ. ಭಗವದ್ಗೀತೆಯ 4ನೇ ಅಧ್ಯಾಯದಲ್ಲಿ ಕೃಷ್ಣನು ತನ್ನ ತತ್ವವನ್ನು ವಿವರಿಸುತ್ತಾನೆ: ನಾನು ಈ ಪ್ರಪಂಚವನ್ನು ನಿರ್ದೇಶಿಸುವ ಶಕ್ತಿಯು, ನಾನು ಅನಂತವಾದ ಜ್ಞಾನವನ್ನು ಹರಡುವವನು. ಈ ಪಾಠವು ನಮ್ಮ ಜೀವನದ ಗುರಿಯನ್ನು ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ನಮಗೆ ತಿಳಿದುಕೊಳ್ಳಬೇಕಾದದ್ದು, ಜ್ಞಾನವೇ ಜೀವನವನ್ನು ಮುನ್ನಡೆಸುವ ಮಾರ್ಗ. ಈ ಪಾಠಗಳು ಕೇವಲ ಅಧ್ಯಾತ್ಮಕ್ಕಾಗಿ ಅಲ್ಲ, ನೀವು ನಿಮ್ಮ ದಿನಚರಿಯಲ್ಲಿ ಹೇಗೆ ಜ್ಞಾನಯೋಗವನ್ನು ಅಳವಡಿಸಬಹುದು. ಕರ್ಮವನ್ನು ನಿಷ್ಠೆಯಿಂದ ಮಾಡಿ, ಆದರೆ ಅದರ ಫಲದ ಬಗ್ಗೆ ಮಡುವುದನ್ನು ಬಿಟ್ಟುಬಿಡಿ. ಜ್ಞಾನ ಮತ್ತು ಕರ್ಮವನ್ನು ಜೀವನದ ಭಾಗವನ್ನಾಗಿಸಿದಾಗ ನಿಮ್ಮ ಜೀವನದಲ್ಲಿ ಶಾಂತಿ ಮತ್ತು ಯಶಸ್ಸು ನಿಮ್ಮೊಂದಿಗೆ ಇರುವವು. ಭಗವದ್ಗೀತೆಯ 4ನೇ ಅಧ್ಯಾಯದ ಪಾಠಗಳು ನಿಮ್ಮ ಜೀವನದ ದಾರಿಯನ್ನು ಬೆಳಗಿಸಲಿ. ಜ್ಞಾನ ಮತ್ತು ನಿಷ್ಠೆಯಿಂದ ನಿಮ್ಮ ಜೀವನವನ್ನು ಸಂಪತ್ತಿನಿಂದ ತುಂಬಿಸಿ.